ಟನಲ್ ಯೋಜನೆ ನಿಲ್ಸೋದಿಕ್ಕೆ ನಾವು ಅಧಿಕಾರಕ್ಕೆ ಬರಬೇಕು ಅಂತಿಲ್ಲ, ಅದು ಬರೋದಕ್ಕಿಂತ ಮುಂಚೆನೆ ನಿಲ್ಲಿಸ್ತೀವಿ. ಇದು ಬೆಂಗಳೂರಿಗೆ, ಬೆಂಗಳೂರಿನ ಜನರ ವಿರುದ್ಧವಾಗಿರುವಂತ ಯೋಜನೆ ಇದು. ಇದ್ರ ವಿರುದ್ಧ ನಾವು ಜನಾಂದೋಲನ ಕಟ್ತೀವಿ, ಇದ್ರ ವಿರುದ್ಧ ಕೋರ್ಟ್ನಲ್ಲೂ ಹೋರಾಡ್ತೀವಿ, ಹೊರಗಡೆ ಹೋರಾಡ್ತೀವಿ. ಸಾರ್ವಜನಿಕ ದುಡ್ಡನ್ನ ಈ ರೀತಿ ವ್ಯರ್ಥ ಮಾಡುವಂಥದ್ದಕ್ಕೆ ನಾವು ಯಾವ ಕಾರಣಕ್ಕೂ ಬಿಡೋದಿಲ್ಲ.
ನೀವು ಕಿಶನ್ ರೆಡ್ಡಿ ಅವರಿಗೆ ಬರೆದ ಪತ್ರಕ್ಕೆ ರೆಸ್ಪಾಂಡ್ ಬಂದಿದೆಯಾ ಕೇಂದ್ರ ಸರ್ಕಾರ?
ಹೌದು, ಅದನ್ನ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಇಂದ ಅದನ್ನ ಇದನ್ನ ಮಾಡಿಸ್ತಾ ಇದ್ದಾರೆ. ಆಮೇಲೆ ನಿನ್ನೆ ಕೋರ್ಟ್ನಲ್ಲೂ ಕೂಡ ಜಿಯೋಲಾಜಿಕಲ್ ಸರ್ವೆ ಅವರಿಗೆ ನೋಟಿಸ್ ಆಗಿದೆ. ಅವರು ಕೂಡ ಮುಂದಿನ ಡೇಟ್ ಆಫ್ ಹಿಯರಿಂಗ್ ಒಳಗಡೆ ಬಂದು ಅವರ ರಿಪೋರ್ಟ್ ಅನ್ನು ಕೂಡ ಅವ್ರು ಕೊಡ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರಬೇಕಾಗಿರುವಂತಹ ಫಂಡಿಂಗ್ ಆಗಿದೆ, ಎರಡು ಟ್ರಾಂಚ್ ಅಲ್ಲಿ ಫಂಡಿಂಗ್ ಆಗಿದೆ. ಸಮಸ್ಯೆ ಇರುವಂತದ್ದು ಈ ಕೆ ರೈಡ್ ಅನ್ನುವಂಥ ಸ್ಪೆಷಲ್ ಪರ್ಪಸ್ ವೆಹಿಕಲ್ ಏನು ರಾಜ್ಯ ಸರ್ಕಾರ ಕ್ರಿಯೇಟ್ ಮಾಡ್ತು, ಅದಕ್ಕೆ ಸರಿಯಾಗಿರುವಂಥ ನೇತೃತ್ವ ರಾಜ್ಯ ಸರ್ಕಾರ ಕೊಟ್ಟಿಲ್ಲ. ನಾನು ಕಳೆದ ಒಂದು ಮೂರು ವರ್ಷದಿಂದ ಒಬ್ಬ ಟೆಕ್ನಿಕಲ್ ಕೆಪಾಸಿಟಿ ಇರುವಂತ ಎಂ ಡಿ ಅನ್ನ ಕೆ ರೈಡಿಗೆ ಅಪಾಯಿಂಟ್ ಮಾಡಿ ಅಂತ ಬಡ್ಕೋತಾ ಇದ್ದೀವಿ. ಆದ್ರೆ ರಾಜ್ಯ ಸರ್ಕಾರ ಅದನ್ನ ಮಾಡ್ತಾ ಇಲ್ಲ. ಪತ್ರಿಕೆಗಳಲ್ಲಿ ಯಾವ್ದಾರ ಪತ್ರಿಕೆಯಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಇದು ಇದನ್ನ ಹಾಕ್ತಾರಲ್ಲ, ಯಾವುದು ಒಬಿಚುಯರಿ ಕಾಲಮ್, ಆ ಒಬಿಚುಯರಿ ಕಾಲಮ್ ಅಲ್ಲಿ ಸ್ಪೇಸ್ ತಗೊಂಡು ಕೆ ರೈಡ್ ಒಂದು ಒಬಿಚುಯರಿ ಕಾಲಮ್ ಹಾಕ್ಸ್ಬಿಡೋಣ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಹಂಗಾಗ್ಬಿಟ್ಟಿದೆ ಕೆ ರೈಡ್. ಆ ಸ್ಥಿತಿಗೆ ಕೆ ರೈಡನ್ನು ರಾಜ್ಯ ಸರ್ಕಾರ ತಂದಿದೆ.
ಸರ್, ಅದು ಫೇರ್ಸ್ ಬಗ್ಗೆ ಮಾತಾಡೋದು ಏನಾಯ್ತು ಸರ್? ಇನ್ಕ್ರೀಸ್ ಡಿಕ್ರೀಸ್ ಮಾಡೋದು ಮೆಟ್ರೋ ರೈಲ್ ಪ್ರೈಸಸ್.
ಸರ್, ಒಂದಂತೂ ದಿನ ದಿನ ಸ್ಪಷ್ಟ ಆಗ್ತಾ ಇದೆ, ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕ ಸಾರಿಗೆ ಮತ್ತು ಸಾರ್ವಜನಿಕರ ವಿರೋಧಿ. ನಾನು ನಿಮಗೆ ಮೆಟ್ರೋದ ಉದಾಹರಣೆ ತೋರಿಸಿದೆ. ಇಷ್ಟು ಟ್ರಾಫಿಕ್ ಜಾಮ್ ಇರುವಂತ ಊರಿನಲ್ಲಿ ಜನ ಮೆಟ್ರೋಲ್ ಹೋಗ್ಲಿ, ರಸ್ತೆಗಳಲ್ಲಿ ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗಲಿ ಅಂತ ಮೆಟ್ರೋ ದರ ಕಡಿಮೆ ಮಾಡಬೇಕು ಸರ್ಕಾರ. ಮೆಟ್ರೋಲ್ ಹೋದ್ರೆ ನಿನಗೆ ಬರೆ ಬೀಳಬೇಕು ಅನ್ನೋ ರೀತಿ ನಿನಗೆ ಮೆಟ್ರೋ ದರ ಮಾಡ್ತೀನಿ ಅಂತ ಮುಂದಕ್ಕೆ ಹೋಗ್ಬೇಕು. ಇದು ಕಾಮನ್ ಸೆನ್ಸು. ನೀವು ಕಾರ್ ಪೂಲಿಂಗ್ ಅನ್ನ ಬ್ಯಾನ್ ಮಾಡ್ತೀರಾ, ಬೈಕ್ ಶೇರಿಂಗ್ ಅನ್ನ ಬ್ಯಾನ್ ಮಾಡ್ತೀರಾ, ಅದೇ ಬೈಕ್ ಟ್ಯಾಕ್ಸಿನೋ ಯಾವುದನ್ನು ಬ್ಯಾನ್ ಮಾಡ್ತೀರಾ, ಆಟೋ ರಿಕ್ಷಾ ಡ್ರೈವರ್ಸ್ಗಳಿಗೆ ಇನ್ನೊಬ್ಬರಿಗೆ ಸಹಾಯ ಮಾಡಿ ಅವ್ರಿಗೊಂದು ಸ್ವಲ್ಪ ಸಹಕಾರ ಕೊಟ್ಟು ಅವ್ರಿಗೊಂದು ಶಕ್ತಿ ಕೊಡೋದನ್ನ ಮಾಡಲ್ಲ. ಕ್ಯಾಬ್ ಡ್ರೈವರ್ಗಳಿಗೆ ಓಲಾ ಊಬರು ಕಂಪ್ನಿಗಳು ಎಲ್ಲ ವಸೂಲಿ ಮಾಡ್ತಾ ಇದ್ದಾವೆ. ಇವ್ರು ಬೆಳಗ್ಗೆಯಿಂದ ರಾತ್ರಿ ಹನ್ನೆರಡು ಗಂಟೆ ಹತ್ತು ಗಂಟೆ ಡ್ರೈವ್ ಮಾಡಿ ಅವ್ರು ಕೆಲಸ ಮಾಡ್ತಾರೆ, ಕಮಿಷನ್ ಅವ್ರು ತಗೋತಾ ಇದ್ದಾರೆ, ಅದಕ್ಕೊಂದು ಕಾನೂನು ತಗೊಂಬನ್ನಿ, ಅದನ್ನ ಮಾಡಲ್ಲ. ಇದು ಯಾವುದೂ ಮಾಡ್ದಲೆ ನಾವು ಟನಲ್ ಮಾಡಕ್ ರೆಡಿ ಇದೀವಿ, ಅದಕ್ಕೆ ನಲವತ್ಮೂರು ಸಾವಿರ ರೂಪಾಯಿ ಕೋಟಿ ರೆಡಿ ಇಟ್ಟಿದ್ದೀವಿ. ನಿಮಗೆ ಮಿಕ್ಕಿದ್ ಯಾವುದಕ್ಕೂ ದುಡ್ಡಿಲ್ಲ, ಟನಲ್ಲಿಗೆ ಮಾತ್ರ ನಲವತ್ಮೂರು ಸಾವಿರ ಕೋಟಿ ಹೆಂಗ್ ದುಡ್ಡಿದೆ ನಿಮ್ಮ ಹತ್ರ?
ಸರ್, ಈಗ ನೀವು ಸುಂಕೂರ್ ಅಂತ
ಸರ್, ಒಂದು ನಿಮಿಷ ಸರ್.
ನೀವು
ಸಿಂಗಪುರ್ ಅಂತ ಕಂಟ್ರಿ, ಆ ಥರ ಐಲ್ಯಾಂಡ್ ಕಂಟ್ರಿ ಬಿಟ್ಟರೆ ನೀವು ವಿಸಿಟ್ ಮಾಡಿರೋ ಕಂಟ್ರಿಗಳಲ್ಲಿ ಈ ಥರ ಕ್ಲೋಸ್ ಟುಗೆದರ್, ಅಂದರೆ ಕೋಟಿ, ಅಂದರೆ ಒಂದು ಕೋಟಿಗೆ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಸಿಟಿ ಯಾವುದು ವಿಸಿಟ್ ಮಾಡಿದ್ರೆ ಅಲ್ಲಿ ಟ್ರಾಫಿಕ್ ಸೊಲ್ಯೂಷನ್ ಏನು ಮಾಡಿದ್ದಾರೆ?
ಸರ್, ನ್ಯೂಯಾರ್ಕು ಬೆಂಗಳೂರಿನ ಸರಿಸುಮಾರು ಬೆಂಗಳೂರಿನಷ್ಟು ಜನಸಂಖ್ಯೆ ಪಾಪ್ಯುಲೇಷನ್ ಇರುವಂಥ ನಗರ ನ್ಯೂಯಾರ್ಕು. ಮೆಟ್ರೋ. ಲಂಡನ್ ಬೆಂಗಳೂರಿನಷ್ಟು ಜನಸಂಖ್ಯೆ ಇರುವಂಥ, ಸರಿಸುಮಾರು ಅದು ಅತಿ ಹೆಚ್ಚು ಕಡಿಮೆ ಇರುವಂಥದ್ದು ಮೆಟ್ರೋ. ಪ್ಯಾರಿಸ್ ಮೆಟ್ರೋ. ಸರ್, ನೀವು ನನಗೆ ನಾವು ಹೋಗೋದು ಬೇಡ ಸರ್, ಗೂಗಲ್ ಮಾಡಿಬಿಡಿ, ಬೆಂಗಳೂರು ಅಥವಾ ಬೆಂಗಳೂರಿಗಿಂತ ಜಾಸ್ತಿ ಜನಸಂಖ್ಯೆ ಇರುವಂಥ ಯಾವ ನಗರದಲ್ಲಿ ಮೆಟ್ರೋ ಇಲ್ಲ ಅಂತ. ಎಲ್ಲ ನಗರದಲ್ಲೂ ಮೆಟ್ರೋನೇ ಮಾರ್ಗ. ನಾನು ಟೋಕಿಯೋ ಮತ್ತೆ ಸೋಲ್ ಉದಾಹರಣೆ ಕೊಟ್ಟಿದ್ದು ಯಾಕೆ ಅಂದ್ರೆ ಬೆಂಗಳೂರಿಗಿಂತ ಜಾಸ್ತಿ ಜನಸಂಖ್ಯೆ, ಬೆಂಗಳೂರಿಗಿಂತ ಡೆನ್ಸಿಟಿ ಜಾಸ್ತಿ, ದಟ್ಟಣೆ ಜಾಸ್ತಿ ಅಂತ ಕಡೆ ಇದನ್ನು ಮಾಡಿದಾರೆ ಅವರು.
ಸರ್, ಈಗ ಬಿಜೆಪಿ ಜೆಡಿಎಸ್ ನೆಕ್ಸ್ಟ್ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಕುಮಾರಸ್ವಾಮಿ ಅವರು ಕೂಡ ವಿಶ್ವಾಸ ವ್ಯಕ್ತಪಡಿಸ್ತಾರೆ, ಬಿಜೆಪಿ ನಾಯಕರು ವಿಶ್ವಾಸದಲ್ಲಿದ್ದಾರೆ. ನೀವು ಅಧಿಕಾರಕ್ಕೆ ಬಂದ್ರೆ.